ಹೆಣ್ಮಗು ಅಂದರೆ ಮನೆಯ ಬೆಳಕು. ಸೊ ಇವತ್ತು ನಮ್ಮ ಮನೆಯ ಮಗಳಿಗೆ ಕಿವಿಯನ್ನು ಚುಚ್ಚಿಸ್ತಾ ಇದ್ದೀವಿ. ಎಷ್ಟೋ ಹೆಣ್ಮಕ್ಳ ತಾಯಿಯ ಕನಸಾಗಿರುತ್ತೆ ತನ್ನ ಮಗುವಿಗೆ ಒಂದು ವರ್ಷ ಆದಾಗನೇ ಕಿವಿ ಚುಚ್ಚಿಸ್ಬೇಕು ಅಂತ. ಆ ಒಂದು ಡೇಸ್ ನಮ್ಮ ಮನೆಯಲ್ಲೂ ಕೂಡ ಬಂದಿದೆ. ಸೊ ಇವತ್ತು ನಾವು ನಮ್ಮ ಮನೆ ಮಗಳಿಗೆ ಕಿವಿ ಚುಚ್ಚಿಸ್ತಾ ಇದ್ದೀವಿ. ಕಿವಿ ಚುಚ್ಚಿಸುವ ಆ ಒಂದು ಸಣ್ಣ ಸ್ಪೆಷಲ್ ಡೇಸ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಆ ಡೇಸ್ ಹೇಗಿತ್ತು ಅಂತ ನೋಡೋಣ.
ನಾನಂತೂ ಈ ಒಂದು ಡೇಸ್ಗೋಸ್ಕರ ತುಂಬ ಎಕ್ಸೈಟ್ಮೆಂಟಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ. ಕಿವಿ ಚುಚ್ಚಿಸೋಕ್ಕೋಸ್ಕರ ನಾವು ಗೋಲ್ಡ್ ಶಾಪಿಗೆ ರೀಚ್ ಆಗಿದ್ವಿ. ಮಗುಗೆ ಪೇಯ್ನ್ ಆಗುತ್ತೋ ಅಂತ ತುಂಬಾನೇ ಮನಸ್ಸಿನ ಒಳಗಡೆ ಟೆನ್ಷನ್ ಕೂಡ ಇತ್ತು. ಆ ಇನ್ಫಾರ್ಮೇಶನ್ ಕೂಡ ಕೇಳಿದ್ವಿ, ಪೇನ್ಲೆಸ್ ಅಂತ ಹೇಳಿದ್ರು. ಫಸ್ಟ್ ಅವರೊಂದು ಲಿಕ್ವಿಡ್ ಫಾರ್ಮುಲಾ ಕಿವಿಗೆ ಅಪ್ಲೈ ಮಾಡೊಂದು ಟೆನ್ ಮಿನಿಟ್ಸ್ ರೆಸ್ಟ್ ಮಾಡೋಕೆ ಇಟ್ಟಿದ್ರು. ಸೊ ಜಸ್ಟ್ ಟೆನ್ ಮಿನಿಟ್ಸ್ ಅಲ್ಲಿ ಸ್ಪ್ರೇ ಮಾಡಿದ್ರು. ಸೊ ಅಲ್ಲಿ ಪೇಯ್ನ್ ಗೊತ್ತಾಗಲ್ಲ ಮಕ್ಕಳಿಗೆ ಅಂತ. ನನಗಿಂತ ನನ್ನ ಅಕ್ಕನಿಗೇನೆ ಜಾಸ್ತಿ ಟೆನ್ಷನ್ ಆಗ್ತಾ ಇತ್ತು, ಯಾಕೆಂದ್ರೆ ಹದಿಮೂರು ವರ್ಷ ಆದ ನಂತರ ಸಿಕ್ಕಿರುವಂತ ನಮ್ಮ ಮನೆ ಮಗಳು ಇದು. ಸಣ್ಣ ಸಣ್ಣ ವಿಷಯಗಳಲ್ಲಿ ನಾವು ಈ ಮಗಳಿಂದ ಹ್ಯಾಪಿನೆಸ್ ಕಾಣ್ತೀವಿ. ಸೊ ಟೆನ್ ಮಿನಿಟ್ಸ್ ಅಂತೂ ಆಯ್ತು. ಸೊ ಎಲ್ಲಿ ಕಿವಿ ಚುಚ್ಚಿಸ್ಬೇಕು ಅಂತ ಮಾರ್ಕ್ ಕೂಡ ಮಾಡಿಬಿಟ್ರು. ನಂತರ ಅವರು ಕಿವಿನ ಚುಚ್ಚು ಚುಚ್ಚೋಕೆ ರೆಡಿ ಆದ್ರು.
ಅನ್ಯ ಓ ಹಾಯ್ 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 ಹಾಯ್.
ನಂಬಲ
ಇಲ್ಲ, ನೀ ಇವಾಗ ವಿಷಯ ಗೊತ್ತಿಲ್ಲ, ನೋಕಿಯಲ್ಲ ಫೋಟೋ ಇಲ್ಲ.
ಅದೇ ಮಾರ್ಕೆಟ್ ನಂಬಲ ಗೊಂತದೆ.
ஒரு ಮಿನಿಟ. ಬಿಡಲೆ ಬಿಡಲೆ, ಅವಳಿಗೊಂತೆ ಫೀಲ್ ಆಯ್ತು. ಇಲ್ಲ ಇಲ್ಲ, ಓಕೆ. ಒಂದು
ಆಗ ತೆಲಿಕೆಗೆ.
ಆಯ್ ಆಯ್.
ಮಗುಗೆ ಕಿವಿ ಚುಚ್ಚಿಸಿದ್ದು ನೋಡಿ ನನ್ನ ಮಗನಿಗಂತೂ ತುಂಬ ಜಲಸಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಅವನು ಕೂಡ ಅವನಿಗೆ ಚು ಕಿವಿ ಚುಚ್ಚಿಸ್ಬೇಕು ಅಂತ ಹೇಳ್ದ. ಸಣ್ಣ ಪುಟ್ಟ ಹ್ಯಾಪಿನೆಸ್ ಅಂತೂ ಮಕ್ಕಳಿಗೆ ಕೊಡಲೇಬೇಕಲ್ವ, ಹಾಗಾಗಿ
ನೊಂಬಲ್ ಹಾಕ್ಯಾರ
ನಿಕ್ವೇನಾ?
ಹಂಗ ನೀನೇನೇ ನೊಂಬಲ್ ಹಾಕೋಣಕ್ಕ.
ಆಯ್ತು, ಬರ್ತದೆ.
ನಿಜವಾಗ್ಲೂ ಅವನ ಕಿವಿಯಲ್ಲಿ ಮಗು ಥರ ಕಿವಿಯೋಲೆ ಇದೆಯಾ ಅಂತ ಅವ್ನು ಫೀಲ್ ಮಾಡ್ತಾ ಇದ್ದ. ಇದು ಅಲ್ವಾ ಹ್ಯಾಪಿನೆಸ್ ಅನ್ನೋದು. ನನಗೆ ಹೆಣ್ಮಗು ಅಂದರೆ ತುಂಬ ತುಂಬ ಇಷ್ಟ. ಹಾಗಾಗಿ ನಮ್ಮ ಮನೆಯಲ್ಲೇ ಮಗುನ ಕಿವಿ ಚುಚ್ಚಿಸ್ಬೇಕು ಅಂತ ತುಂಬ ಹಠ ಕಟ್ತಾ ಇದ್ದೆ. ನನ್ನ ಕನಸನ್ನ ಇವತ್ತು ಅಕ್ಕ ನನಸು ಮಾಡಿದ್ದಾಳೆ. ಸೊ ನನ್ನ ಮನೆಗೆ ಕರ್ಕೊಂಡು ಬಂದಿದ್ಲು. ನಾನು ಒಂದು ಸಣ್ಣ ಒಂದು ಖುಷಿಗೋಸ್ಕರ ಕೇಕ್ ಕಟ್ ಮಾಡೋಣ ಅಂತ ಅನ್ನಿಸ್ತು. ಮಕ್ಕಳ ಒಂದು ಖುಷಿಗೋಸ್ಕರ ಮಾಡಿರೋದು, ಯಾವುದೇ ಬರ್ತ್ಡೇ ಫಂಕ್ಷನ್ ಏನೂ ಅಲ್ಲ. ಸಣ್ಣ ಪುಟ್ಟ ಖುಷಿ ಅಂತೂ ಮಕ್ಕಳ ಜೊತೆ ಹಂಚೋದ್ರಿಂದ ನಮಗೂ ಕೂಡ ಮನಸ್ಸಿಗೆ ತುಂಬಾ ತುಂಬಾ ಖುಷಿ ಆಗುತ್ತೆ. ಹ್ಯಾಪಿನೆಸ್ ಅನ್ನೋದು ನಮ್ಮ ಸುತ್ತ ಬರೋದಿಲ್ಲ, ಬಟ್ ನಾವೇ ಅದನ್ನ ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಮನೆಯಲ್ಲಿ ಮಕ್ಕಳಿಗೋಸ್ಕರ ಈ ರೀತಿ ಟೈಮ್ ಸ್ಪೆಂಡ್ ಮಾಡುವಾಗ ಅವರಿಗೂ ಖುಷಿ ತರಿಸುತ್ತೆ ಮನಸ್ಸಿಗೆ, ಹಾಗೇನೆ ನಮಗೂ ಕೂಡ ಖುಷಿ ಆಗುತ್ತೆ ಅವರ ಮುಖ ನೋಡುವಾಗ.
ಮಕ್ಕಳಂತೂ ದೇವರ ಸಮಾನ ಅಂತ, ಅವರ ಮನಸ್ಸನ್ನು ಯಾವತ್ತೂ ಹ್ಯಾಪಿ ಮಾಡ್ತಾನೆ ಇರಬೇಕು. ಇನ್ನೊಂದು ವಿಷಯ ನಿಜ ಹೇಳಬೇಕು ಅಂದರೆ, ನನ್ನ ಲೈಫಲ್ಲಿ ಇಷ್ಟರವರೆಗೆ ಕೇಕ್ ಅಂತೂ ಕಟ್ ಮಾಡೇ ಇಲ್ಲ. ಸೊ ಇವತ್ತೇ ಕಟ್ ಮಾಡಿರೋದು. ಸೊ ಅದು ಮಕ್ಕಳ ಖುಷಿಗೋಸ್ಕರ. ನನ್ನ ಮಗ ಅಂತೂ ಶೋಭಿಗೆ ಕೇಕ್ ಕಟ್ ಮಾಡಬೇಕು ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಅವನ ಒಂದು ಖುಷಿಗೋಸ್ಕರ ಇವತ್ತು ಈ ಒಂದು ಸಣ್ಣ ಪ್ರೋಗ್ರಾಮ್ ಮಕ್ಕಳಿಗೋಸ್ಕರ ಮಾಡಿದ್ವಿ. ಇದರಿಂದ ಅಮ್ಮ ಮಕ್ಕಳು ಎಲ್ಲರೂ ಕೂಡ ಸಂತೋಷ ಆದರು. ಅವರನ್ನು ನೋಡಿ ನನಗೂ ತುಂಬ ಖುಷಿ ಆಯಿತು. ಇವತ್ತಿನ ನನ್ನ ಚಿಲ್ಲಿ ಪಿಲ್ಲಿ ಲಾಗ್ ಅಂತೂ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯ ಸಣ್ಣ ಪುಟ್ಟ ಹ್ಯಾಪಿನೆಸ್ ವಿಡಿಯೋ ಅಂತೂ ನಿಮ್ಮ ಜೊತೆ ಬರುತ್ತೆ. Thank you all, bye.